ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕ ಮತ್ತು ಪುರೋಹಿತ ಪರಿಷತ್ತು ಇವತ್ತು ಚನ್ನಪಟ್ಟಣದಲ್ಲಿ ಎಲ್ಲ ವಿಪ್ರ ಬಾಂಧವರು ಸೇರಿ ನಾವು ಇತ್ತೀಚಿನ ದಿನಗಳಲ್ಲಿ ಏನು ಮೂರು ಜಿಲ್ಲೆಗಳಲ್ಲಿ ಮತ್ತು ನಾಲ್ಕು ಕೇಂದ್ರಗಳಲ್ಲಿ ಜನಿವಾರ ತೆಗೆಸುವಂತಹ ಹೇಯ ಕೃತ್ಯ ಸರ್ಕಾರದಿಂದ ನಡೆದಿರುತ್ತದೆ. ಇದರ ವಿರುದ್ಧ ನಾವು ಹೋರಾಟ ಮಾಡ್ತಿದ್ದೀವಿ. ನಾನು ಸರ್ಕಾರಕ್ಕೆ ಒಂದು ಕೇಳಲಿ ಒಂದು ಕೇಳ್ತೀನಿ, ಏನಂತಂದ್ರೆ ಎಲ್ಲ ಒಂದು ಕಡೆ ಘಟನೆ ನಡೆದಾಗ ಅಚಾತುರ್ಯವಂತ ಅನಿಸುತ್ತದೆ. ಆದರೆ ನಾಲ್ಕು ಕೇಂದ್ರಗಳಲ್ಲಿ ಈ ಒಂದು ಘಟನೆ ನಡೆದಿರ್ತದೆ ಮತ್ತು ಮೂರು ಜಿಲ್ಲೆಗಳಲ್ಲೂ ಭಾಗಿಯಾಗಿರ್ತದೆ. ಇದರ ಹಿಂದೆ ಯಾವುದೋ ಒಂದು ವ್ಯವಸ್ಥಿತವಾದ ಒಂದು ಷಡ್ಯಂತ್ರ ನಮ್ಮ ಬ್ರಾಹ್ಮಣರ ಮೇಲೆ ನಡೀತಾ ಇದೆ ಅನ್ನೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಈ ಒಂದು ಪ್ರಕರಣವನ್ನ ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿದೆ, ಕಾರಣ ಮೂರು ಜಿಲ್ಲೆಗಳಾಗಿರೋದ್ರಿಂದ. ಎರಡನೇದಾಗಿ ಎಸ್ ಐ ಟಿಯನ್ನು ರಚನೆ ಮಾಡಬೇಕು ಅಂತ ನಾನು ಸರ್ಕಾರನ ಒತ್ತಾಯ ಮಾಡ್ತೀನಿ. ಯಾಕೆ ಅಂದ್ರೆ ಇಂಥ ಒಂದು ಪ್ರಕರಣ ಮೂರು ದಿನಗಳಲ್ಲಿ ಒಟ್ಟು ನಾಲ್ಕು ಕೇಂದ್ರಗಳಾಗಿರೋದ್ರಿಂದ ಪ್ರಭಾವಿ ಅಧಿಕಾರಿಗಳು ಅಥವಾ ಪ್ರಭಾವಿ ರಾಜಕಾರಣಿಗಳು ಇದ್ರ ಹಿಂದೆ ಭಾಗಿಯಾಗಿರ್ತಾರೆ ಎಂಬುದು ನಮಗೆ ಶಂಕೆ ಉಂಟಾಗ್ತದೆ. ಹಾಗಾಗಿ ಸರ್ಕಾರ ಇದಕ್ಕೆ ಎಸ್ ಐ ಟಿಯನ್ನು ರಚನೆ ಮಾಡಿ ಉನ್ನತ ಮಟ್ಟದಲ್ಲಿ ತನಿಖೆ ಮಾಡಿಸಿ ಈ ಒಂದು ಹೇಯ ಕೃತ್ಯವನ್ನು ನಡೆಸಿರುವ ಅಧಿಕಾರಿಗಳು ಯಾರೇ ಇದ್ದರೂ ಅವರಿಗೆ ಉಗ್ರ ಶಿಕ್ಷೆಯನ್ನು ಕೊಡಿಸುವ ಕೆಲಸ ಸರ್ಕಾರ ಮಾಡಬೇಕು ಅಂತ ನಾವು ಅರ್ಚಕ ಮತ್ತು ಪುರೋಹಿತ ಪರಿಷತ್ ವತಿಯಿಂದ ಸರ್ಕಾರಕ್ಕೆ ಆ ವಿನಂತಿಪೂರ್ವಕವಾಗಿ ಕೇಳ್ತಿದ್ವಿ ಮತ್ತು ಆಗ್ರಹಪೂರ್ವಕವಾಗಿ ಕೇಳ್ತಾ ಇದೀವಿ. ವಿನಂತಿ ಯಾಕೆ ಅಂದ್ರೆ, ಮೊದಲನೇದಾಗಿ ನಾವು ಕೇಳ್ತಾ ಇದೀವಿ ವಿನಮ್ರವಾಗಿ, ಹಂಗೂ ನೀವು ಮಾಡಿಲ್ಲ ಅಂದ್ರೆ ರಾಜ್ಯಾದ್ಯಂತ ಎಲ್ಲ ಅರ್ಚಕ ಮತ್ತು ಪುರೋಹಿತರು ಉಗ್ರ ಹೋರಾಟವನ್ನು ಮಾಡ್ತೀವಿ. ಯಾವ ರೀತಿ ಮಾಡ್ತೀವಿ ಅಂದ್ರೆ, ಒಂದು ದಿನದ ಮಟ್ಟಿಗೆ ನಾವು ಮಾಡ್ತಾ ಇರುವಂತಹ ಪೌರೋಹಿತ್ಯವನ್ನ ನಿಲ್ಲಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟುವ ಕೆಲಸ ಮಾಡುತ್ತೇವೆ. ಸರ್ಕಾರ ಈ ಹಿಂದೆ ಹಿಂದೂಗಳ ಭಾವನೆ ಮೇಲೆ ಸಾಕಷ್ಟು ಆಘಾತಕಾರಿ ಕೆಲಸವನ್ನು ಮಾಡಿರ್ತದೆ. ಹೆಣ್ಣು ಮಕ್ಕಳ ಒಂದು ತಾಲಿ ತಗ್ಸೋದಾಗಿರ್ಬೋದು, ಕಿವಿ ಓಲೆ ತಗ್ಸಿರೋದಾಗಿರ್ಬೋದು, ಕಾಲು ಉಂಗುರ ತಗ್ಸಿರೋದು, ಇವೆಲ್ಲವನ್ನು ಹಿಂದೂ ಸಮಾಜ ಸಹಿಸಿಕೊಂಡಿದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ತಾವು ಜನಿವಾರಕ್ಕೆ ಕೈ ಹಾಕಿದ್ದೀರಿ. ತಾವು ನೆನ್ಪಿಟ್ಕೊಳ್ಬೇಕು, ನಾನು ದ್ವಾಪರ ಯುಗದ ಮತ್ತು ತ್ರೇತಾಯುಗದ ಮಾತಾಡ್ತಾ ಇಲ್ಲ. ಕಲಿಯುಗದಲ್ಲಿ ಚಾಣಕ್ಯನ ಒಂದು ಶಿಖೆಗೆ ಕೈ ಹಾಕಿರೋದ್ರಿಂದ ನಂದನ ವಂಶ ನಿರ್ನಾಮವಾಯಿತು, ಮಗಧ ಸಾಮ್ರಾಜ್ಯ ಸ್ಥಾಪನೆವಾಯಿತು. ಇದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಬ್ರಾಹ್ಮಣರು ಜನಿವಾರಕ್ಕೆ ಕೈ ಹಾಕಿದ್ದೀರಿ, ನಿಮ್ಮ ಸರ್ಕಾರಕ್ಕೆ ಉಳಿಗಾಲವಿಲ್ಲ. ದಯಮಾಡಿ ಹೇಳ್ತಾ ಇದ್ದೀನಿ, ನಮ್ಮ ಸರ್ಕಾರಕ್ಕೆ ಉಳಿಗಾಲವಿಲ್ಲ. ನೀವು ನಮ್ಗೆ ನ್ಯಾಯ ಕೊಡಿಸಿದ್ರೆ ಅನುಕೂಲ ಆಗುತ್ತೆ. ಆ ನ್ಯಾಯ ಕೊಡಿಸದೆ ಹೋದಲ್ಲಿ ಯಾವ ರೀತಿ ನಂದನ ಕುಲ ನಾಶನವಾಯಿತೋ ಅದೇ ರೀತಿ ಮುಂದಿನ ದಿನಗಳಲ್ಲಿ ಈ ರಾಜಕೀಯ ಪಕ್ಷಗಳು ಸಹಿತನೂ ಆ ಒಂದು ಅಧೋಗತಿಗೆ ಹೋಗುತ್ತೆ ಅಂತ ನಾವು ಅರ್ಚಕ ಮತ್ತು ಪುರೋಹಿತರ ಪರಿಷತ್ ವತಿಯಿಂದ ಸರ್ಕಾರಕ್ಕೆ ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ.